ನಮಸ್ತೆ ಎಲ್ಲರಿಗೂ, welcome to Shruthi Edu Center. ಇಂದಿನ ತರಗತಿಯಲ್ಲಿ ವಾರ್ಧಕ ಷಟ್ಪದಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಇದರಿಂದ ನಿಮಗೆ ಸಹಾಯ ಆಗತ್ತೆ. ವಾರ್ಧಕ ಷಟ್ಪದಿಯು ತನ್ನದೇ ಆದಂತಹ ನಿಯಮಗಳನ್ನು ಹೊಂದಿರುತ್ತೆ. ಆ ನಿಯಮಗಳನ್ನು ಅರ್ಥ ಮಾಡಿಕೊಂಡರೆ ಪ್ರಸ್ತಾರ ಹಾಕೋದಕ್ಕೆ ಸುಲಭ ಆಗತ್ತೆ. ಹಾಗಿದ್ರೆ ಆ ನಿಯಮಗಳು ಯಾವ ರೀತಿ ಇದೆ ಅಂತ ನೋಡೋದಾಗಿದ್ರೆ, ಒಂದು, ಎರಡು, ನಾಲ್ಕು ಮತ್ತು ಐದನೆಯ ಪಾದಗಳು ಮಾತ್ರ ಸಂಖ್ಯೆಯಲ್ಲಿ ಸಮವಾಗಿರುತ್ತೆ. ಐದು ಮಾತ್ರೆಗಳ ನಾಲ್ಕು ಗಣಗಳು ಪ್ರತಿ ಪಾದದಲ್ಲೂ, ಪಾದ ಅಂದರೆ ಸಾಲು ಅಂತ, ಪ್ರತಿ ಪಾದದಲ್ಲೂ ಅದು ಇರುತ್ತೆ. ಮೂರು ಮತ್ತು ಆರನೆಯ ಪಾದಗಳು ಸಮವಾಗಿರುತ್ತೆ. ಐದು ಮಾತ್ರೆಗಳ ಆರಾರು ಗಣಗಳು ಪ್ರತಿ ಪಾದದಲ್ಲೂ ಇದ್ದು ಕೊನೆಯಲ್ಲಿ ಒಂದೊಂದು ಗುರು ಇರುತ್ತದೆ. ವಾರ್ಧಕ ಷಟ್ಪದಿಯ ಪ್ರಸ್ತಾರವನ್ನು ನಾವು ನೋಡೋ ಹಾಗಿದ್ರೆ, ವಾರ್ಧಕ ಷಟ್ಪದಿಯನ್ನು ಹಾಕಬೇಕಾದ್ರೆ ನಾವು ಐದೈದಕ್ಕೆ ನಾವು ಗಣವಿಭಾಗವನ್ನು ಮಾಡ್ತೀವಿ. ಹಾಗಿದ್ರೆ ಈ ರೀತಿ ಇರುತ್ತೆ ಅದು. ಒಂದು, ಎರಡು, ನಾಲ್ಕು, ಐದು, ಇದು ಸಮವಾಗಿ ಬರುತ್ತೆ ಇಪ್ಪತ್ತು ಇಪ್ಪತ್ತು. ಹಾಗೆಯೇ ಮೂರು ಮತ್ತು ಆರನೇ ಸಾಲಿನಲ್ಲಿ ನಾವು ತಗೊಂಡಾಗ ಮೂವತ್ತೆರಡು ಮೂವತ್ತೆರಡು ಬರುತ್ತೆ. ಇಲ್ಲಿ ಲಘು ಇರಲಿ ಗುರು ಇರಲಿ, ನಾವು ಗುರು ಅಂತಲೇ ಹಾಕೋದ್ರಿಂದ ಇಲ್ಲಿ ಎರಡೆರಡು ಬರುತ್ತೆ. ಒಟ್ಟಾರೆ ಆಗಿ ವಾರ್ಧಕ ಷಟ್ಪದಿಯನ್ನು ನಾವು ತಗೊಂಡಾಗ ಒಟ್ಟು ನೂರ ನಲವತ್ನಾಲ್ಕು ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಿದ್ರೆ ವಾರ್ಧಕ ಷಟ್ಪದಿಗೆ ಪ್ರಸ್ತಾರ ಹಾಕುವಂಥದ್ದು ಹೇಗೆ ಅಂತ ನೋಡೋಣ. ಇಲ್ಲಿ ಗಮನಿಸ್ಕೊಳ್ಳಿ, ಅರ್ಕ ಒತ್ತಿದೆ, ಹಾಗಾಗಿ ಇಲ್ಲಿ ಗುರು ಆಗತ್ತೆ, ಇದು ಲಘು ಆಯಿತು. ಯೊಳ್ಳಂತ ಇದೆ, ಸಂಪೂರ್ಣ ಇಲ್ಲ ಇಲ್ಲಿ ಪದ, ಹಾಗಾಗಿ ಇವೆರಡನ್ನು ಸೇರಿಸಿ ನಾವು ಹಾಕಬೇಕಾಗತ್ತೆ. ಇನ್ನು ಇಲ್ಲಿ ಕವ್ ಅಂತ ಇದೆ, ಕವ್ ಅಂದರೆ ಅವ್ ಅಂತ, ಸೊ ಹಾಗಾಗಿ ಇದನ್ನು ನಾವು ಗುರು ಹಾಕಬೇಕಾಗತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯಿತು, ಇದು ಲಘು ಆಯಿತು. ಇದು ಪಡೆದ ಲಘು ಆಯಿತು. ಕು ವ ರಮ್ ನೋಡಿ, ಇದು ಗುರು ಹಾಕಬೇಕು. ರಾಕಿಳಿ ರಾ ಬಂದಿದೆ ದೀರ್ಘ, ಸೊ ಇದು ಮ ಆಯಿತು. ಈಗ ಐದೈದಕ್ಕೆ ನಾವು ವಿಭಾಗವನ್ನು ಮಾಡ್ಕೋಬೇಕಾಗತ್ತೆ. ಎರಡು, ಮೂರು, ನಾಲ್ಕು, ಐದಾಯಿತು. ಇಲ್ಲಿ ಬರಿಬೇಕಾಗತ್ತೆ ಐದು, ಎರಡು, ನಾಲ್ಕು, ಐದು, ಒಂದೆರಡು, ಮೂರು, ನಾಲ್ಕು, ಐದು, ಎರಡು, ಎರಡು, ನಾಲ್ಕು, ಒಂದು, ಐದು. ಇಲ್ಲಿ ನೀವು ಐದು ಅಂತ ಬರಿಬೇಕು. ನೋಡಿ, ಐದು ಐದು ಹತ್ತು, ಹದಿನೈದು, ಇಪ್ಪತ್ತು. ಇಲ್ಲಿ ನೀವು ಇಪ್ಪತ್ತನ್ನು ಬರಿತೀರ. ಹಾಗೆ ಇದು ಈಗ ನೊರ್ವನೆ ಅನ್ಬೇಕಾದ್ರೆ ಈ ರೀತಿ ಗುರು ಆಯಿತು, ಇದು ಲಘು ಆಯಿತು, ನೇ ದೀರ್ಘ ಬಂದಿದೆ, ಹಾಗಾಗಿ ಇದು ಗುರು ಆಯಿತು. ಇಲ್ಲಿ ವಿ ಅಂತ ಇದೆ, ದೀರ್ಘ ಬಂತು, ಗುರು ಆಯಿತು, ಇದು ಲಘು, ಗುರು ನಾ ಅಂತ ಇರೋದ್ರಿಂದ ತ ನ. ಯಜ್ಞ ಅನ್ಬೇಕಾದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಬಂತು ಇಲ್ಲಿ, ಇಲ್ಲಿ ಲಘು, ಇದು ಲಘು ಲಘು ಲಘು, ಇದೇನು ಬರುತ್ತೆ? ಲಘು ಬರುತ್ತೆ, ಲಘು ಬರುತ್ತೆ. ಈಗ ಮಾಡಿ ಎರಡು ಎರಡು ನಾಲ್ಕು ಒಂದು ಐದು, ಎರಡು ಎರಡು ನಾಲ್ಕು ಒಂದು ಐದು, ಒಂದು ಎರಡು ಮೂರು ನಾಲ್ಕು ಐದು, ಮೂರು ನಾಲ್ಕು ಐದು. ಸರಿ ಬಂದಿದೆ ಅಲ್ವಾ? ಈ ರೀತಿ ಐದೈದು ಅಂತ ನಾವು ಮೇಲೆ ಹಾಕಬೇಕಾಗತ್ತೆ. ಇಲ್ಲಿ ಒಟ್ಟು ಎಷ್ಟಿದೆ ಅನ್ನೋದನ್ನು ಬರಿಬೇಕು. ಈಗ ಇಲ್ಲಿ ಹರ್ಕಾವತಿ ಹಿಂದಿನ ಅಕ್ಷರ ಗುರುವಾಯಿತು, ಲಘು ಲಘು ಲಘು, ಲಾಕಿಳಿ ಲಾ ಬಂತು. ಆದರೆ ಇಲ್ಲಿ ಏನು ಬರೀತೀರಾ ನೀವು? ಗುರು ಅಂತ ಬರೀತೀರಾ. ಇಲ್ಲಿ ನೀವು ಲಘು ಬರುತ್ತೆ, ಗುರು ಗುರು ಲಘು ಗುರು ಲಘು ಲಘು ಲಘು. ಲೆಮ್ ಅಂದರೆ ಇಲ್ಲಿ ಗುರು ಹಾಕಬೇಕು, ಸೊನ್ನೆನೂ ಸೇರಿಸಿ ನಾವು ಹಾಕಬೇಕಾಗತ್ತೆ. ಇಲ್ಲಿ ಹಿಂದಿನ ಅಕ್ಷರ ನಾನು ತಗೊಂಡಿದ್ದೀನಿ, ಗುರು ಲಘು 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 ಗುರು ಲಘು. ಆದರೆ ಇಲ್ಲಿ ಲಘು ಇದ್ರೂ ಏನಾಗಬೇಕು? ಗುರು ಹಾಕಬೇಕು. ಈಗ ಎರಡು ಮೂರು ನಾಲ್ಕು ಐದಾಯಿತು, ಎರಡು ಎರಡು ನಾಲ್ಕು ಒಂದು ಐದು, ಎರಡು ಎರಡು ನಾಲ್ಕು ಒಂದು ಐದು, ಮೂರು ನಾಲ್ಕು ಐದು, ಎರಡು ನಾಲ್ಕು ಐದಾಯಿತು, ಮೂರು ನಾಲ್ಕು ಐದಾಯಿತು. ಮೇಲೆ ಈಗ ಬರಿಬೇಕು ನೀವು ಈ ರೀತಿ ಈ ರೀತಿ ಐದು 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 ಎರಡು ಬರೀತೀರ. ಈಗ ಇಲ್ಲಿ ಗರ್ವಂ ಅನ್ಬೇಕಾದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಬರೀತೀರಾ. ಇಲ್ಲಿ ಗ ವ ಮಂ, ಮಮ್ ಅನ್ಬೇಕಾದ್ರೆ ಸೊನ್ನೆಯನ್ನು ಸೇರಿಸಿ ಬರೀತೀರಾ. ಲಘು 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 ಲಘು. ಇಲ್ಲಿ ಏನು ಬರೀತೀರಾ ನೀವು? ಲಘು ಹಾಕ್ತೀರಾ? ಇಲ್ಲ, ಅರ್ಜೆಂಟ್ ಮಾಡಿದ್ರೆ ಹಿಂಗೆ ಆಗೋದು ಅಲ್ವಾ? ಇಲ್ಲಿ ಏನು ಬರಿಬೇಕು ನೀವು? ಗುರು ಅಂತ ಹಾಕಬೇಕು. ಇದು ಲಘು ಆಗತ್ತೆ. ಇಲ್ಲಿ ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಗುರು ಲಘು ಗುರು. ಈಗ ಮಾಡಿ ಎರಡು ಎರಡು ನಾಲ್ಕು ಒಂದು ಐದು, ಮೂರು ನಾಲ್ಕು ಐದು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಎರಡು ನಾಲ್ಕು ಒಂದು ಐದು. ಸರಿ ಬಂದಿದೆ ಅಲ್ವಾ? ಐದು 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 ಐದು. ಸೊ ಟೋಟಲ್ ಎಷ್ಟು ಬಂದಿದೆ ಈಗ? ಒಟ್ಟು ಇಪ್ಪತ್ತು ಬಂದಿದೆ. ಅದೇ ಥರ ಇಲ್ಲೂ ಅಷ್ಟೇ, ಗುರು ಲಘು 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 ಎರಡು ಸೇರಿ ಹಾಕ್ತೆ. ಇದು ಅಷ್ಟೇ ಎರಡು ಸೇರಿ ಹಾಕಬೇಕಾಗತ್ತೆ. ಇಲ್ಲಿ ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಬಂದಿದೆ, ಗುರು ಲಘು, ಇಲ್ಲಿ ಗುರು ಹಾಕ್ತೀರಾ. ನೆಕ್ಸ್ಟು ಇಲ್ಲಿ ಲಘು ಬರುತ್ತೆ, ಲಘು ಲಘು. ಇಲ್ಲಿ ಏನಾಗ್ತೀರಾ? ತ ನ. ನೋಡಿ ಈಗ ಮೂರು ನಾಲ್ಕು ಐದಾಯಿತು, ಎರಡು ನಾಲ್ಕು ಒಂದು ಐದು, ಎರಡು ಎರಡು ನಾಲ್ಕು ಒಂದು ಐದು, ಮೂರು ನಾಲ್ಕು ಐದು. ಇಲ್ಲಿ ಮೇಲೆ ಏನು ಬರೀತೀರಾ? ಐದು ಐದು ಐದು. ಟೋಟಲ್ ಎಷ್ಟು ಬಂದಿದೆ ಈಗ? ಇಪ್ಪತ್ತು. ಇಲ್ಲೂ ಅಷ್ಟೇ ಈ ರೀತಿ ತೋ ಅಂತ ಇದೆ ಅಲ್ವಾ, ಅದಕ್ಕೆ ನಾನು ಇದನ್ನ ಹಾಕ್ಕೊಂಡೆ. ಹಿಂದಿನ ಅಕ್ಷರನೂ ಕೂಡ ತಗೊಂಡ್ವಿ.
ಲಿ ವೇ ತ ಕೆಂ ಸೊನ್ನೆಯನ್ನು ಸೇರಿಸಿ ಹಾಕೊಂಡೆ. ದು ಸ ಲೆ ವಾಸಿ ಯಂ ತೊಟ್ಟು ಲವನೂರಿ ದೆದ್ದ. ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಬಂದಿದೆ. ಲಘು ಇದ್ರೂ ಇಲ್ಲಿ ಏನಾಗಬೇಕು? ಗುರು ಅಂತಾನೆ ಹಾಕ್ತೀರಾ. ಎರಡು ನಾಲ್ಕು ಒಂದು ಐದು ಬಂತು. ಎರಡು ಮೂರು ನಾಲ್ಕು ಐದು, ಎರಡು ಮೂರು ನಾಲ್ಕು ಐದು, ಎರಡು ಎರಡು ನಾಲ್ಕು ಒಂದು ಐದು, ಎರಡು ಮೂರು ನಾಲ್ಕು ಐದು, ಎರಡು ಮೂರು ನಾಲ್ಕು ಐದು, ಇಲ್ಲಿ ಎರಡು ಬಂತು. ಇಲ್ಲೇನಾಗ್ತೀರಾ? ಇದು ಐದೈದಕ್ಕೆ ನಾವು ಗಣ ವಿಭಾಗವನ್ನು ಮಾಡ್ತಾ ಇದ್ದೀವಿ. ವಾರ್ಧಕ ಷಟ್ಪದಿ ಐದು ಅಂತ ನೀವು ನೆನಪಲ್ಲಿ ಇಟ್ಕೋಬೇಕು. ತುಂಬ ಸುಲಭವಾಗಿದೆ ಅಲ್ವಾ? ಇಲ್ಲೂ ನೀವು ಹಾಕಬೇಕಾಗತ್ತೆ. ನೀವು ಒಟ್ಟು ಎಷ್ಟು ಬರುತ್ತೆ ಇಲ್ಲಿ? ಮೂವತ್ತ ಎರಡು ಬರುತ್ತೆ. ಇದನ್ನು ನೀವು ಹಾಕಬೇಕಾಗತ್ತೆ. ಪರೀಕ್ಷೆಯಲ್ಲಿ ಬರಿಬೇಕಾದ್ರೆ ಮೂರು ಮೂರು ಲೈನಿಗೆ ನಾವು ಅದನ್ನು ಹಾಕ್ಕೊಂಡು ನೀಟಾಗಿ ಬರಿಬೇಕು. ಆದಷ್ಟು ಪೆನ್ಸಿಲನ್ನು ನೀವು ಯೂಸ್ ಮಾಡಿದ್ರೆ ತುಂಬ ಈಸಿಯಾಗಿ ನೀವು ಅದನ್ನು ಬರಿಬೋದಾಗಿರುತ್ತೆ. ಮತ್ತು ಈ ರೀತಿ ನಂಬರ್ಸ್ಗಳನ್ನು ನೀವು ಹಾಕಬೇಕಾಗತ್ತೆ. ಮತ್ತು ಕೊನೆಯಲ್ಲಿ ನೀವು ಒಟ್ಟು ಟೋಟಲ್ ಮಾಡಿ ಅದನ್ನು ಬರಿಬೇಕು. ಬರೆದು ಕೆಳಗಡೆ ಇದು ಯಾವ ಷಟ್ಪದಿ ಅಂತ ಬರೆದ್ರೆ ಔಟ್ ಆಫ್ ಔಟ್ನ ನೀವು ಸ್ಕೋರ್ ಮಾಡ್ಬೋದಾಗಿರುತ್ತೆ. ಅದೇ ರೀತಿ ಇನ್ನೊಂದು ಉದಾಹರಣೆ ಇದೆ ಇಲ್ಲಿ. ಇಲ್ಲಿ ಗಮನಿಸ್ಕೊಳ್ಳಿ. ಸ ತಿ ಮಡಿಸಿ ಅನ್ಬೇಕಾದ್ರೆ ಇಲ್ಲಿ ಲಘು ಹಾಕೊಂಡಿದ್ದೀನಿ. ಇಲ್ಲಿ ದೀರ್ಘ ಬಂದಿರೋದ್ರಿಂದ ನಾವು ಗುರುನ ಹಾಕೊಂಡಿದ್ದೀನಿ. ಲಘು ಲಘು ಬಂದಿದೆ. ಇಲ್ಲೂ ಅಷ್ಟೇ ಲಘು ಬಂದಿದೆ. ಇಲ್ಲಿ ಒತ್ತಕ್ಷರ ಇದೆ ನೋಡಿ. ಇದು ಒತ್ತಕ್ಷರ ಅಂತ ಅನ್ಕೋಬೇಡಿ, ಐ ಅಂತ ನೀವು ಅದನ್ನು ಗಮನಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇದು ಗುರು ಬರುತ್ತೆ. ಇಲ್ಲೆಲ್ಲ ನಿಮಗೆ ಲಘುನೇ ಬಂದಿದೆ. ಇಲ್ಲಿ ದ ತಿ ನೋಡಿ, ಇದನ್ನು ಗಮನಿಸ್ಕೊಳ್ಳಿ. ಚಿಮ್ ಅನ್ಬೇಕಾದ್ರೆ ಅನುಸ್ವಾರ ಇದೆ ಅಲ್ವಾ? ಇಲ್ಲೆಲ್ಲ ಲಘು ಬಂದಿದೆ. ಇದು ಮರೆ ಮರೆದ ಅಂತ ಬರುತ್ತೆ. ನೆಕ್ಸ್ಟು ಇದು ಅಷ್ಟೇ ಒತ್ತಕ್ಷರ ಹಿಂದಿನ ಅಕ್ಷರ ಇರೋದ್ರಿಂದ ಈ ರೀತಿ ಬರುತ್ತೆ. ಮತ್ತು ಇಲ್ಲಿ ಹಾಕಬೇಕಾದ್ರೆ ಗಮನಿಸ್ಕೋಬೇಕು, ಹಳೆಗನ್ನಡದಲ್ಲಿ ಯಾವಾಗಲೂ ಕೂಡ ನಮಗೆ ಹಿಂದಿನ ಅಕ್ಷರಗಳು ಹೇಗಿದೆ ಅಂತ ಗಮನಿಸ್ಕೋಬೇಕಾಗತ್ತೆ. ಪೂ ಇದೆ, ಇಲ್ಲಿ ಲಘು ಹಾಕ್ಬೋದು, ಏನಕ್ಕೆ ಗುರು ಹಾಕಿದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದಿನ ಅಕ್ಷರವನ್ನು ನೀವು ಗಮನಿಸ್ಕೋಬೇಕಾಗತ್ತೆ. ಇಲ್ಲಿ ಅರ್ಕಾವತ್ತಿರೋದ್ರಿಂದ ಇಲ್ಲಿ ಏನಾಗುತ್ತೆ, ನಮಗೆ ಗುರುವಾಗಿದೆ, ಇಲ್ಲಿ ನಮಗೆ ಲಘು ಬಂದಿದೆ ಅಲ್ವಾ? ಈ ರೀತಿ ನಾವು ಅದನ್ನು ಬಾಗಿಲಿ ಬಾ ಇದೆ, ಸೊ ಹಾಗಾಗಿ ಇದನ್ನು ಗುರು ಹಾಕಿದ್ದೀವಿ ಅಲ್ವಾ? ಇಲ್ಲೆಲ್ಲ ನೋಡಿ ಒತ್ತಕ್ಷರ ಇರೋದ್ರಿಂದ ಹಿಂದಿನ ಅಕ್ಷರಗಳು ನಮಗೆ ಗುರುವಾಗಿ ಬಂದಿದೆ. ಇಲ್ಲಿ ತೋಳ್ ಅನ್ಬೇಕಾದ್ರೆ ನೋಡಿ ಸಂಪೂರ್ಣ ಆಗಿಲ್ಲ ಅಕ್ಷರಗಳು ಅಲ್ವಾ? ಹಾಗಾಗಿ ನಾವು ಇದನ್ನು ಗುರು ಅಂತ ಹಾಕೊಳ್ತೀವಿ. ನೋಡಿ ಈ ರೀತಿ ಇರುತ್ತೆ. ಇದನ್ನು ಗಮನಿಸಿದ್ರೆ ನಿಮಗೆ ನೀವು ಈಸಿಯಾಗಿ ಅದನ್ನು ನೋಡ್ಬೋದಾಗಿರುತ್ತೆ. ಇಲ್ಲೂ ಅಷ್ಟೇ ಒತ್ತಕ್ಷರ ಇದೆ ಅಲ್ವಾ? ಹಾಗಾಗಿ ಹಿಂದಿನ ಅಕ್ಷರ ನಮಗೆ ಗುರುವಾಗಿದೆ. ಸೊ ಇದೆಲ್ಲ ನೀವು ಅದನ್ನು ಗಮನಿಸ್ಕೊಳ್ಳಿ. ನೀವು ಕೂಡ ಸಾಧ್ಯವಾದರೆ ನಾನು ಮಾಡಬೇಕಾದ್ರೆ ಒಂದು ಪೆನ್ನು ಪೇಪರ್ನ ಇಟ್ಕೊಂಡು ನೀವು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಈಸಿಯಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬೋದು. ಪರವಾಗಿಲ್ಲ, ವಿಡಿಯೋ ಎಂಡ್ ಆಗ್ ಆದ ತಕ್ಷಣ ನೀವು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಈಸಿಯಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬೋದು. ಪರೀಕ್ಷೆಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಏನಿದೆಯೋ ವಾರ್ಧಕ ಷಟ್ಪದಿಯ ಪ್ರಸ್ತಾರ, ಇದನ್ನು ಒಮ್ಮೆ ಮೈಂಡ್ ಮ್ಯಾಪ್ ಮಾಡ್ಕೊಂಡು ಹೋಗಿ, ಖಂಡಿತ ನೀವು ಔಟ್ ಆಫ್ ಔಟ್ನ ಇದರಲ್ಲಿ ಪಡ್ಕೋಬೋದಾಗಿರತ್ತೆ.
ಇಲ್ಲಿಯ ತನಕ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ, ನಿಮ್ಮ ಸಮಯವನ್ನು ನಮ್ಮ ಚಾನಲ್ಗೆ ಸ್ವಲ್ಪ ವಿನಿಯೋಗಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.